ದಾಂಡೇಲಿಯಲ್ಲಿ ಉಚಿತ ಚರ್ಮರೋಗ, ಮೊಡವೆ, ಕೂದಲು ಉದುರುವಿಕೆ ತಪಾಸಣಾ ಶಿಬಿರಕ್ಕೆ ಚಾಲನೆ. ಸದೃಢ ಆರೋಗ್ಯವೇ ಯಶಸ್ಸಿಗೆ ಸ್ಫೂರ್ತಿ: ಡಾಕ್ಟರ್ ಮೋಹನ್ ಪಾಟೀಲ್. ವ್ಯಕ್ತಿ ತನ್ನ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲು ಸದೃಢ ಆರೋಗ್ಯ ಅತಿ ಮುಖ್ಯ. ಆರೋಗ್ಯವಂತ ಸಮಾಜದಿಂದ ಮಾತ್ರ ರಾಷ್ಟ್ರದ ಸಮಗ್ರ ಅಭಿವೃದ್ಧಿ ಸುಲಭ ಸಾಧ್ಯ. ಈ ನಿಟ್ಟಿನಲ್ಲಿ ಸದೃಢ ಆರೋಗ್ಯವೇ ನಮ್ಮ ನಿಮ್ಮೆಲ್ಲರ ಯಶಸ್ಸಿಗೆ ಸ್ಫೂರ್ತಿ ಎಂದು ದಾಂಡೇಲಿಯ ಹಿರಿಯ ವೈದ್ಯರಾಗಿರುವ ಹಾಗೂ ಪಾಟೀಲ್ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಮೋಹನ್ ಪಾಟೀಲ್ ಅವರು ಹೇಳಿದರು. ಅವರು ದಾಂಡೇಲಿಯ ರೋಟರಿ ಕ್ಲಬ್ ಸಹಯೋಗದಲ್ಲಿ ನಗರದ ಪಾಟೀಲ್ ಆಸ್ಪತ್ರೆಯಲ್ಲಿ ಹಮ್ಮಿಕೊಂಡಿದ್ದ ಉಚಿತ ಚರ್ಮರೋಗ, ಮೊಡವೆ, ಕೂದಲು ಉದುರುವಿಕೆ ತಪಾಸಣಾ ಶಿಬಿರಕ್ಕೆ ಇಂದು ಭಾನುವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಚಾಲನೆಯನ್ನು ನೀಡಿ ಮಾತನಾಡುತ್ತಿದ್ದರು. ಇಂದು ಬಹುತೇಕರಿಗೆ ಚರ್ಮರೋಗ ಸಮಸ್ಯೆ ಕಾಡುತ್ತಿದೆ. ಇಂತಹ ಸಂದರ್ಭದಲ್ಲಿ ತಮ್ಮ ಸಮಸ್ಯೆಗಳನ್ನು ವೈದ್ಯರ ಬಳಿ ಹೇಳಿಕೊಳ್ಳಲು ಯಾವತ್ತೂ ಸಂಕೋಚ ಪಡಬಾರದು. ನಮ್ಮ ನಮ್ಮ ಆರೋಗ್ಯ ರಕ್ಷಣೆ ನಮ್ಮ ಜವಾಬ್ದಾರಿಯಾಗಿದೆ. ಇಂದು ಹೆಚ್ಚಿನ ಪ್ರಮಾಣದಲ್ಲಿ ಚರ್ಮರೋಗ ಸಮಸ್ಯೆ ಬಾಧಿಸುತ್ತಿರುವುದರಿಂದ ಈ ಭಾಗದ ಜನತೆಗೆ ಅನುಕೂಲವಾಗಲೆಂದು ಈ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಶಿಬಿರದ ವೈದ್ಯೆ ಡಾಕ್ಟರ್ ಮಯೂರಿ ಸಾವಂತ್ ಅವರು, ವಿವಿಧ ಕಾರಣಗಳಿಂದಾಗಿ ಚರ್ಮರೋಗ ಸಮಸ್ಯೆ ಎದುರಾಗುತ್ತಿದ್ದು, ಈ ಬಗ್ಗೆ ಭಯಬೇಡ, ಆದರೆ ನಿರ್ಲಕ್ಷ್ಯವೂ ಮಾಡಬಾರದು. ಸ್ಥಳೀಯ ಜನರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಈ ಶಿಬಿರವನ್ನು ಹಮ್ಮಿಕೊಂಡಿರುವುದು ಶ್ಲಾಘನೀಯವಾಗಿದೆ ಎಂದರು. ಇನ್ನೋರ್ವ ಮುಖ್ಯ ಅತಿಥಿ ಸಂಜಯ್ ಇಂಗಳೆ ಅವರು ಶಿಬಿರಕ್ಕೆ ಶುಭ ಕೋರಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಜ್ಯೋತಿ ಪಾಟೀಲ್, ಡಾಕ್ಟರ್ ತನ್ಮಯ್ ಪಾಟೀಲ್, ರೋಟರಿ ಕ್ಲಬ್ಬಿನ ಖಜಾಂಚಿ ಲಿಯೋ ಪಿಂಟೋ, ರೋಟರಿ ಕ್ಲಬ್ಬಿನ ನಿಕಟಪೂರ್ವ ಅಧ್ಯಕ್ಷರಾದ ರಾಹುಲ್ ಬಾವಾಜಿ, ರೋಟರಿ ಪ್ರಮುಖರುಗಳಾದ ಸೋಮಕುಮಾರ್ ಎಸ್, ಸುಧಾಕರ್ ಶೆಟ್ಟಿ, ರಾಜೇಶ್ ತಿವಾರಿ, ಪ್ರಕಾಶ್ ಕಣಿವೆಹಳ್ಳಿ, ವೆಂಕಟೇಶ್ ಪಾಂಡೆ, ಅಪೂರ್ವ ಮಹೇಶ್ವರಿ, ಸ್ಥಳೀಯ ಪ್ರಮುಖರಾದ ಶಶಿ ಓಶಿಮಠ್, ಈಶ್ವರ್ ಪೂಜಾರಿ, ಪಾಟೀಲ್ ಆಸ್ಪತ್ರೆಯ ಸಿಬ್ಬಂದಿಗಳು ಹಾಗೂ ರೋಟರಿ ಕ್ಲಬ್ಬಿನ ಸದಸ್ಯರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು. ಶಿಬಿರದಲ್ಲಿ ನೂರ ಎಂಬತ್ತಕ್ಕೂ ಅಧಿಕ ಜನರು ಭಾಗವಹಿಸಿದ್ದರು. ಈ ಶಿಬಿರದಲ್ಲಿ ಉಚಿತವಾಗಿ ಚರ್ಮರೋಗ, ಮೊಡವೆ, ಕೂದಲು ಉದುರುವಿಕೆ ತಪಾಸಣೆಯನ್ನು ಮಾಡಲಾಯಿತು. ನಂತರ ಉಚಿತವಾಗಿ ಔಷಧಿಗಳನ್ನು ವಿತರಿಸಲಾಯಿತು.
ಸೊ ಇವತ್ತು ಭಾಳಷ್ಟು ಮಂದಿ ಬಂದಿದ್ದಾರೆ ಕ್ಯಾಂಪಿಗೆ. ನಿಮಗೆ ನಮ್ಮ ಹಾಸ್ಪಿಟಲ್ ವತಿಯಿಂದ ಹಾಗೂ ಮೇಡಮ್ ಮಯೂರಿ ಸಾವಂತಿಂದ, ಪ್ಲಸ್ ಅವ್ರ ಸ್ಪಾನ್ಸರರ್ ಮಿಸ್ಟರ್ ಸಂಜಯ್ ಇಂಗ್ಳೆ ಧಾರವಾಡದಿಂದ, ಅವರು ಸುಮಾರಷ್ಟು ಮೆಡಿಸಿನ್ ಎಲ್ಲ ತೊಗೊಂಡು ಬಂತಾರೆ. ಅವರಿಗೆಲ್ಲ ಸ್ವಾಗತ. ನಮ್ಮ ಅಪೇಕ್ಷೆಕ್ಕಿಂತ ಜಾಸ್ತಿ ಪೇಷಂಟ್ ಬಂದಿದ್ದಾರೆ. ಸೊ ನೀವು ತುಂಬ ಗಡಬಡಿ ಮಾಡಿದ್ರೆ ಅವರಿಗೆ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಸರಿಯಾಗೋದಿಲ್ಲ. ನಿಮ್ಮ ನಂಬರ್ ಪ್ರಕಾರ ಒಬ್ಬೊಬ್ರಿಗೆ ಕರೀತಾರೆ.
ಯಾರ್ಯಾರ ನಂಬರ್ ಬರೆದಿದ್ದಾರೋ ಅವರಿಗೆಲ್ಲ ಡಾಕ್ಟರ್ ಸಂ ಮಧ್ಯಾಹ್ನ ಸಂಜೆ ಮಟ್ಟ ಇದ್ರೂ ನೋಡಿ ನಿಮ್ಗೆ ಮಾಡ್ತಾರ. ಮತ್ತು ಅವ್ರು ಬಹುತೇಕ ಮುಂದೆ ಇಲ್ಲೇ ನಮ್ಮ ಹಾಸ್ಪಿಟ್ಲಿಗೆ ತಿಂಗಳಿಗೆ ಎರಡು ಸರಿ ಬರೋ ಚಾನ್ಸ್ ಇದೆ. ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಯಾಕಂದ್ರೆ ತುಂಬ ಜನರಿಗೆ ಚರ್ಮ ರೋಗ ತೊಂದರೆ ಇದೆ ಮತ್ತು ದಾಂಡೇಲಿನಲ್ಲಿ ಯಾರೂ ಚರ್ಮ ರೋಗ ತಜ್ಞರು ಇಲ್ಲ, ಬಾಕಿ ಎಲ್ಲರೂ ಇದ್ದೇವೆ ನಾವು. ಸೊ ಅದರದ್ದು ನೀವು ಎಲ್ಲ ಉಪಯೋಗ ತಗೋಬೇಕು. ಸೊ ಇವತ್ತಿನ ಕ್ಯಾಂಪ್ ಫ್ರೀ ಇದೆ, ಕೆಲವು ಮೆಡಿಸಿನ್ಸ್ ಫ್ರೀ ಕೊಡ್ತಾರೆ. ಒಂದ ನಿಮ್ಮ ಕೋಆಪ್ರೇಷನ್ ಇದೆ ಬೇಕು. ಈಗ ನಮ್ಗೆ ಕರೆದಿಲ್ಲ, ನಮ್ದು ಇಲ್ಲಿ ನಂಬರ್ ಇತ್ತು ಅದಂದ್ರೆ ಮಾಡಿದ್ರೆ ಕಷ್ಟ ಆಗ್ತದೆ. ನಮ್ಮ ಎಲ್ಲರೂ ನೀವು ಸಮಾನ. ಈಗ ಅವ್ರು ಕೂಪನ್ ಕೊಟ್ಟಿದ್ದಾರೆ, ಅದರ ಪ್ರಕಾರ ನೋಡ್ತಾರೆ. ಸೊ ನೀವು ಕೋಆಪ್ರೇಟ್ ಮಾಡಿದ್ರೆ ಕ್ಯಾಂಪ್ ಸಕ್ಸಸ್ ಆಗುತ್ತೆ ಮತ್ತು ನಿಮಗೂ ಯೂಸ್ ಆಗುತ್ತೆ.
ಧನ್ಯವಾದಗಳು ಸರ್. ಅದೇ ರೀತಿ ನಮ್ಮ ಕ್ಯಾಂಪಿಗೆ ಬಂದಂತ ಡಾಕ್ಟರ್ ಮಯೂರ್ ಅವರು ಒಂದೆರಡು ಮಾತನಾಡಬೇಕಾಗಿ.
First of all, ನಾನು Mohan sir, Sanjay sir and all the members of Rotary Club, I would thank you for giving me an opportunity to be in this hospital and practice every fortnight. Uh, so skin is one of the largest organ in our body. So ಯಾವುದೇ ನಿಮಗೆ ಚರ್ಮ ರೋಗ ಇರಲಿ, ಉಗುರು ರೋಗ ಇರಲಿ, ಇಲ್ಲಂತಂದರೆ ಕೂದಲ ಬಗ್ಗೆ ಏನಾದರೂ ನಿಮ್ಗೆ ಸಮಸ್ಯೆ ಇದ್ದರೆ, I am coming here every first or third Sunday, so you can come and then consult. ಸ್ಕಿನ್ನಲ್ಲಿ ಎಷ್ಟೊಂದು ಅಡ್ವಾನ್ಸ್ಮೆಂಟ್ಸ್ ಆಗಿದೆ. ನೀವು ಹುಬ್ಳಿಗೆ ಬರಬೇಕಾಗಿದ್ದ ಅವಶ್ಯಕತೆ ನಿಮಗಿಲ್ಲ. ಸೊ ಇಲ್ಲೇ ಬರ್ತಿದ್ದೀನಿ, ನೀವು ಎಲ್ಲ ನಿಮ್ಮ ಕನ್ಸಲ್ಟೇಷನ್ಸ್ ಇಲ್ಲಿ ಮಾಡ್ಕೋಬೋದು, ಎಷ್ಟೊಂದು ಪ್ರೊಸೀಜರ್ಸ್ ಕೂಡ ಮಾಡ್ಕೋಬೋದು. ಸೊ ಎಲ್ಲ ಫೆಸಿಲಿಟೀಸನ್ನು ನೀವು ಸದುಪಯೋಗ ಪಡಿಸ್ಕೋಬೇಕಂತ ನಂದು ಒಂದು ವಿನಂತಿ.
ಹೀಗೆ ವಿ- ವಿಳಂಬವಾಗಿದೆ, ನಾವು ಸಮಯವನ್ನು ಬರ್ತ ವ್ಯರ್ಥಪಡಿಸಲ್ಲ. ಆದ್ರೂ ಒಂದು ಒಂದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ದಯಮಾಡಿ ಡಾಕ್ಟರ್ ಹೇಳಿದಂಗೆ ನಿಮ್ಮ ನಂಬರ್ಗಳನ್ನ ನೀವು ನೋಡ್ಕೊಳ್ಳಿ, ಗಲಾಟೆಯನ್ನ ಮಾಡಬೇಡಿ, ಶಾಂತತೆಯನ್ನ ಕಾಪಾಡಿ. ಯಾಕಂದ್ರೆ ಡಾಕ್ಟರ್ಸ್ ಬಹಳ ದೂರಿಂದ ಬಂದಿದ್ದಾರೆ, ಅವ್ರಿಗೂ ಒಂದು ಪೇಷನ್ಸ್ ಬೇಕು. ಎಷ್ಟೋ ಸಲ ಈಗ ನಾವು ಬೆಳಿಗ್ಗೆ ನೋಡಿದ್ದೇವೆ, ಸಣ್ಣ ಪ್ರಾಬ್ಲಮ್ ಆಗ್ತಾ ಇದೆ, ನಾವು ಬಂದಿದ್ದೇವೆ ನಂಬರ್ ತಗೊಳ್ಳಿ ಅಂತೇಳಿ. ನೀವು ಗಲಾಟೆ ಮಾಡಿದ್ರೆ ಚೆಕಪ್ ಅನ್ನೇ ಕರೆಕ್ಟಾಗಿ ಮಾಡ್ಲಿಕ್ಕೆ ಆಗಲ್ಲ. ಹೀಗಾಗಿ ತಾವು ಇರಬೇಕು, ತಮ್ಮ ಹೊರಗಡೆ ಇದ್ದವ್ರಿಗನ್ನ ಈ ಮೆಸೇಜ್ ಅನ್ನ ಕೊಡಿ, ಶಾಂತಿಯುತವಾಗಿ ಈ ಕಾರ್ಯಕ್ರಮವನ್ನ ಚಂದಗೊಳಿಸ್ಕೊಡಿ. ಮತ್ತೆ ಏನವರು ಸಲಹೆಯನ್ನ ಕೊಡ್ತಾರೆ, ದಯಮಾಡಿ ಅದನ್ನ ಪಾಲಿಸಿ, ಅದು ಬಹಳ ಮುಖ್ಯ. ಅವ್ರೇನ್ ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ, ಏನ್ ಸಲಹೆಯನ್ನು ಕೊಡ್ತಾರೆ, ಆ ಸಲಹೆಗಳನ್ನ ನೀವು ಕಡ್ಡಾಯವಾಗಿ ಮಾಡಬೇಕು. ಆ ಟ್ರೀಟ್ಮೆಂಟ್ ಫಲವಾಗೋದು ಆ ಒಂದು ಇದರಿಂದ. ಹೀಗಾಗಿ ಹೇಳುತ್ತಾ ಈ ಕಾರ್ಯ ಕಾರ್ಯಕ್ರಮವನ್ನು ಇಲ್ಲೇ ಮುಗಿಸ್ತೇವೆ. ಕ್ಯಾಂಪನ್ನು ನಾವು ಪ್ರಾರಂಭ ಮಾಡಲಿಕ್ಕೆ ಇದ್ದೇವೆ. ಧನ್ಯವಾದ. ಅದೇ ರೀತಿ ಈ ಒಂದು ಕಿರು ಕಾಣಿಕೆ, ಡಾಕ್ಟರ್ ಬಹಳ ದೂರಿಂದ ಬಂದಿದ್ದಾರೆ, ಅವರಿಗೆ ಕಿರು ಕಾಣಿಕೆನ ಡಾಕ್ಟರ್ ಮೋಹನ್ ಪಾಟೀಲ್ ಅವರು ಕೊಡಬೇಕಾಗಿದೆ.
ಇವರು ಮೆಡಿಸಿನ್ ಎಲ್ಲ ಫ್ರೀ ಕೊಡ್ತಿದ್ದಾರೆ.
ಪ್ರಪ್ರಥಮವಾಗಿ ನಿಮಗೆ ಹಾರ್ದಿಕವಾಗಿ ದಾಂಡೇಲಿಗೆ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ದಾಂಡೇಲಿಯ ರೋಟರಿ ಕ್ಲಬ್ ಹಾಗೂ ಪಾಟೀಲ್ ಆಸ್ಪತ್ರೆಯ ಸಹಯೋಗದಲ್ಲಿ ವಿಶೇಷವಾದಂತಹ ಈ ಶಿಬಿರವನ್ನ ಆಯೋಜನೆ ಮಾಡಲಾಗಿದೆ. ನಿಮ್ಮ ಮುಂದಾಳತ್ವದಲ್ಲಿ ಕ್ಯಾಂಪ್ ಆಗ್ತಾ ಇದೆ. ದಾಂಡೇಲಿಗೆ ಬಹಳ ಅನಿವಾರ್ಯತೆ ಮತ್ತೆ ಅವಶ್ಯಕತೆ ಮತ್ತೆ ಬಹಳ ಅಗತ್ಯತೆ ಇರುವಂತಹ ಈ ಶಿಬಿರ. ಹಾಗಾಗಿ ನಿಮ್ಗೆ ವಿಶೇಷವಾಗಿ ನಾವು ಸ್ವಾಗತವನ್ನು ಕೋರ್ತಾ, ಏನ್ ಹೇಳ್ತೀರಿ madam?
First of all, thank you ನಿಮ್ಮೆಲ್ಲರಿಗೂ. ನಿಮ್ಮ ಕಾಪ್ರೇಷನ್ ಮತ್ತು ಗೈಡೆನ್ಸಿಂದ ಈ ಒಂದು ಕ್ಯಾಂಪ್ ಫೆಸಿಲಿಟಿ ಅವೈಲೇಬಲ್ ಆಗಿದೆ ಇಲ್ಲಿ. ಮೋಹನ್ ಸರಿಗೆ thank you ಹೇಳ್ಬೇಕಂತಿದ್ದೀನಿ, ಸಂಜಯ್ ಇಂಗ್ಲೀಷ್ ಸರಿಗೆ thank you ಹೇಳ್ಬೇಕಂತಿದ್ದೀನಿ ಮತ್ತು ಎಲ್ಲ members of the Rotary Club, thank you so much. ನೀವೆಲ್ಲ ಬಂದಿದ್ದಕ್ಕೆ, ನೀವೆಲ್ಲ ಇದು ಆಯೋಜಿಸಿದ್ದಕ್ಕೆ ಒಂದು ಸಕ್ಸಸ್ಫುಲ್ ಕ್ಯಾಂಪ್ ಆಗ್ತಿದೆ. ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. Almost one fifty one eighty patients already registered ಆಗಿದ್ದಾರೆ. ಸೊ ಇದು ಒಂದೇ ಸಲ ಅಲ್ಲ, ನಾನು ವೀಕ್ಲಿ ಬರ್ತೀನಿ ದಾಂಡೇಲಿಗೆ. ನೀವು ಇದನ್ನು ಉಪಯೋಗಿಸಬೇಕು. ಮತ್ತು ಏನಾದರೂ ಸ್ಕಿನ್, ಚರ್ಮದ ಏನಾದರೂ ನಿಮಗೆ ಪ್ರಾಬ್ಲಮ್ ಇದ್ದರೆ, ನೇಲ್ಸ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಅಥವಾ ಕೂದಲು ಉದುರುವಿಕೆ ಏನಾದರೂ ಪ್ರಾಬ್ಲಮ್ ಇದ್ದರೆ ನೀವು ಖಂಡಿತ ನನಗೆ ಕನ್ಸಲ್ಟ್ ಮಾಡ್ಬೋದು. ಎಲ್ಲ ಪ್ರೊಸೀಜರ್ಸ್ ಕೂಡ ಮಾಡ್ತಿದ್ದೀವಿ. ಸೊ ಇದನ್ನೆಲ್ಲ ನೀವು ಅಡ್ವಾಂಟೇಜ್ ತೊಗೋಬೋದು. ಎಲ್ಲ ಮೂಢನಂಬಿಕೆಯನ್ನು ಬಿಟ್ಟು ನೀವು ಬಿಂದಾಸಾಗಿ ಬಂದು ಆ, ನೀವು ಕನ್ಸಲ್ಟ್ ಮಾಡ್ಬೋದು. Thank you.
Thank you madam.
Thank.